ವೀಕ್ ಮೈಂಡ್ ಇರೋರು ವೀಕ್ ಬಾಡಿ ಆಗೋದಕ್ಕೆ it's easy. ನಾನು ವೀಕ್ ಮೈಂಡ್ ಇಟ್ಕೊಂಡು ಸ್ಟ್ರಾಂಗ್ ಬಾಡಿ ಆಗ್ಬೇಕು, ನೆವರ್, ಆಗೋದೇ ಇಲ್ಲ. ನಮಗೆ ತುಂಬಾ ಸತ್ಯ ಅನ್ಸುತ್ತಲ್ವಾ, ಯಾರಾದ್ರೂ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಾಗ, ಉಯ್ ಗುಂಡು ಕಲ್ಲಿದ್ದಂಗಿದ್ದಪ್ಪ, ಇವತ್ ಬೆಳಿಗ್ಗೆ ಮಾತಾಡ್ಸ್ದೆ ನಾನು, ನೀರ್ ತರ್ತಿದ್ದ, ಏನಾಗ್ ಟಕ್ ಬಂದಿರುತ್ತೆ ಬಾಡಿ. ಹೌದ್, ಯಾರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋರಿ ನೋಡಿ, ಅದ್ರ ಒಂದು ವೀಕ್ ಮುಂಚೆ, 2 ವಾರದ ಮುಂಚೆ, ಇಲ್ಲ ಒಂದು ತಿಂಗಳಿಂದ ಅವ್ರು ತುಂಬಾ ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಮಾನಸಿಕವಾಗಿ ಕುಗ್ಗಿರ್ತಾರೆ, ಇಲ್ಲ ಏನೋ ಒಂದು ಭಯ ಇರುತ್ತೆ, ಇಲ್ಲ ಏನೋ ಒಂದು ಜಗಳ ಆಗಿರುತ್ತೆ, ಡಿಪ್ರೆಸ್ಡ್ ಆಗಿರ್ತಾರೆ, ಓಕೆ, ಬಿಸ್ನೆಸ್ ಲಾಸ್ ಆಗಿರುತ್ತೆ, ಇಲ್ಲ ಫ್ಯಾಮಿಲಿನಲ್ಲಿ ಡಿಸ್ಪ್ಯೂಟ್ಸ್ ಇರುತ್ತೆ, ಸಮ್ಮಾರ್ ಅದರ್. ಯಾವಾಗ ಮೈಂಡ್ ವೀಕ್ ಆಗುತ್ತೋ, even though you look strong, six pack ಕಾಣಿಸಿದ್ರು ಟಕ್ ಅಂತ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಕಾರಣ ವೀಕ್ ಮೈಂಡ್ ಇಂದ ವೀಕ್ ಬಾಡಿ. ಮೈಂಡ್ ಯಾವ ತರ ಸ್ಟ್ರೆಂಥನ್ ಮಾಡೋದು? ಆ ಮೈಂಡ್ ರನ್ ಆಗೋದು ಆತ್ಮದಿಂದ, ಸೋಲ್. ನಿಮ್ಮ ಆತ್ಮಶಕ್ತಿ ಎಷ್ಟಿರುತ್ತೋ ಅಷ್ಟು ಶಕ್ತಿ ನಿಮ್ ಮನ್ಸಿಗೆ ಬರುತ್ತೆ. ಹಾಗಾಗಿ ಆ ಒಂದು ಆತ್ಮನ ಸದೃಢಗೊಳಿಸೋದಕ್ಕೆ ನಮ್ಮ ಹಿರಿಯರು ಬಿಳಿ ಕಲರ್ನ ಚೂಸ್ ಮಾಡೋರು. ಕೆಲವರು ವಿಭೂತಿ ಹಚ್ಕೋತೀವಿ, ಕೆಲವರು ನಾಮ ಹಚ್ಕೋತೀವಿ, ಅಷ್ಟೇ ವ್ಯತ್ಯಾಸ. ಕೆಲವರು ಆಧಾರ ಹಚ್ಕೋತಾರೆ ಈ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದ್ರೆ. Even grey and white both are same, ಎರಡು ಸೇಮ್ ರಿಸಲ್ಟ್ ಇರುತ್ತೆ. ಈ ನಮ್ಮ ಪದ್ಧತಿ ಇದೆ ಅಲ್ವಾ, ಅದ್ಭುತವಾದ ಒಂದು ಜೀವನ ಶೈಲಿ, ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಜೀವನ ಶೈಲಿನಲ್ಲಿ ಬಣ್ಣಗಳಿರೋದು ಇಂಡಿಯಾದಲ್ಲಿ ಮಾತ್ರ, ಬೇರೆ ಎಲ್ಲಿ ಕಾಣಕ್ ಸಾಧ್ಯ ಇಲ್ಲ. ನೋಡಿ, ಕೆಲವ್ರು ಕುಂಕುಮ ಇಟ್ಕೋತಾರೆ, ಕೆಲವ್ರು ನಾಮ ಇಟ್ಕೋತಾರೆ, ಕೆಲವ್ರು ವಿಭೂತಿ ಇಟ್ಕೋತಾರೆ, ಕೆಲವ್ರು ಆಧಾರ ಇಟ್ಕೋತಾರೆ. ಯಾಕೆ ಅಷ್ಟು ಮಹತ್ವ? ಅದು ವಿಭೂತಿ ಅಂತಲ್ಲ, ಬಿಳಿ ಅಂತ, ಆಧಾರ ಅಂತಲ್ಲ, ಗ್ರೇ ಕಲರ್ ಬೂದಿ ಬಣ್ಣ ಅಂತ, ಕುಂಕುಮ ಅಂತಲ್ಲ, ಅದು ರೆಡ್ ಕಲರ್ ಅಂತ. ಇವತ್ತು ತುಂಬಾ ಜನ ನಾವು ಎರಡಕ್ ಮಾತ್ರ ಇಂಪಾರ್ಟೆನ್ಸ್ ಕೊಡ್ತೀವಿ. ಒಂದು ದೇಹ, 90% ಎಲ್ಲರ ದೇಹಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡೋದು. ಎಲ್ಲಾ ಕಾಯಿಲೆನೂ ಮೈಂಡ್ ಇಂದಾನೇ ಆಗೋದು. ಯಾಕಂದ್ರೆ ಮೈಂಡ್ ಬೇರೆ ಅಲ್ಲ, ಬಾಡಿ ಬೇರೆ ಅಲ್ಲ. ಎರಡು, ಮೈಂಡೇ ಸ್ಟ್ರಾಂಗ್ ಆಗ್ಬೇಕು ಅಂದ್ರೆ ನೀವು ಆತ್ಮನ ಸ್ಟ್ರಾಂಗ್ ಮಾಡ್ಬೇಕು. ಯಾವಾಗ ಆತ್ಮನ ಸ್ಟ್ರೆಂಥನ್ ಮಾಡ್ತಾರೋ ಮೈಂಡ್ ಸ್ಟ್ರಾಂಗ್ ಆಯ್ತು. ಯಾವಾಗ ಮೈಂಡ್ ಸ್ಟ್ರಾಂಗ್ ಆಯ್ತು, ಬಾಡಿನೂ ಸ್ಟ್ರಾಂಗ್ ಆಯ್ತು. ಅದಕ್ಕೋಸ್ಕರ ಈ ಬಿಳಿನ ನಾವ್ ಬಿಡಬಾರ್ದು. ಈ ಬಿಳಿ ಬಣ್ಣ ಅದ್ಭುತವಾದದ್ದು, ಇದನ್ನ ನಾವು ಬಿಡಬಾರ್ದು. ಇದನ್ನ ಉಪಯೋಗಿಸಿದ್ರೆ ಎಲ್ಲಾ ಶಕ್ತಿನ ನಾವು ಗಳಿಸ್ಬೋದು ಅಂತ ನಮ್ ಪೂರ್ವಜರಿಗೆ ಗೊತ್ತಾಯ್ತು. ಹಾಗಾಗಿ ಅವ್ರು ಏನ್ ಮಾಡಿದ್ರು, ಬೇರೆ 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 ಒಂದು ಟ್ರೆಡಿಷನ್ ವೇನಲ್ಲಿ ಬಣ್ಣನ ತಂದ್ರು. ಇತ್ತೀಚೆಗೆ ಬೇರೆ ಬೇರೆ ಕಲರ್ಸ್ ನೋಡ್ತಾ ಇದ್ದೀರಾ ನೀವು, ಎಸ್ಪೆಷಲಿ ಬಿಲ್ಡಿಂಗ್ಸ್ ಎಲ್ಲ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಹಳ್ಳಿ ಜೀವನದಲ್ಲಿ ಪ್ರತಿಯೊಬ್ಬರು ಮನೇನು ಬಿಳಿನೇ. ಸುಣ್ಣ ಸ್ಟಿಲ್ ಎಕ್ಸ್ಪೀರಿಯನ್ಸ್, ನಮ್ಮ ಮನೇಲಿ ವರ್ಷಕ್ಕೆ 2 ಸರಿ ಉಗಾದಿ ಮತ್ತೆ ದಸರಾಗೆ ಬಿಳಿ ಬಣ್ಣನ ಸುಣ್ಣನ ಕಲಿಸ್ಬಿಟ್ಟು ಅದನ್ನ ನಾವು ಪೇಂಟ್ ಮಾಡ್ತಾ ಇದ್ವಿ. ಗೋಡೆನೂ ಬಿಳಿ, ಬಟ್ಟೆನೂ ಬಿಳಿ. ಇನ್ನೊಂದು, ನಾವು entire my childhood till ಟಿಲ್ 10th standard ಮುಗಿಯೋವರೆಗೂ ಬೆಳಿಗ್ಗೆ ಎದ್ದಾಳಿ ಸ್ನಾನ ಮಾಡಿದ ತಕ್ಷಣ ಫಸ್ಟ್ ವಿಭೂತಿ ಹಚ್ಕೊಳೋದು. ವಿಭೂತಿ ಹಚ್ಕೊಂಡಂಗೆ ನಾವು ಹೊರಗಡೆನೆ ಹೋಗಲ್ಲ ಉತ್ತರ ಕರ್ನಾಟಕ ಕಡೆ. So that is the tradition. ನಮ್ಗೆ ಅವಾಗ ಗೊತ್ತಿರ್ಲಿಲ್ಲ, ಅಪ್ಪ ಅಮ್ಮ ಹೇಳಿದ್ರು ಹೋಗಿ ನಮಸ್ಕಾರ ಮಾಡೋದು, ವಿಭೂತಿ ಹಚ್ಕೊಳೋದು. ಬಟ್ ಇವತ್ತು we are understanding that tradition. ಆ ಒಂದು ಕಲ್ಚರ್ ಇಂದ ನಮ್ಗೆ ಇವತ್ತು ನಾವ್ ಏನಾದ್ರು ಸಾಧನೆ ಮಾಡ್ತಾ ಇದೀವಿ, ಏನಾದ್ರು ಇನ್ನೊಂದು ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಆ ಒಂದು ಒಳ್ಳೆ ಮನಸ್ಸಿಂದ. ಆ ಒಳ್ಳೆ ಮನಸ್ಸು ಎಲ್ಲಿಂದ ಬಂತಂದ್ರೆ ಒಳ್ಳೆ ಆತ್ಮಶಕ್ತಿಯಿಂದ, ನಮ್ಮ ಸೋಲ್ ಎನರ್ಜಿ ಸ್ಟ್ರಾಂಗ್ ಇರೋದ್ರಿಂದ. ಸಿಮಿಲರ್ಲಿ ಯಾವಾಗ ಆತ್ಮ ಮತ್ತು ಮನಸ್ಸು ಸ್ಟ್ರೆಂಥನ್ ಆಗುತ್ತೆ, ಬಾಡಿನೂ ಸ್ಟ್ರೆಂಥನ್ ಆಗುತ್ತೆ. ಏನೆಲ್ಲ ಮಾಡ್ತೀರಲ್ವಾ, ಆ ಫುಡ್ ತಗೋತೀರ, ಈ food, life style, yoga, exercise ಮಾಡಿ, ಅದೆಲ್ಲ ಮಾಡಿ. That is the one way. ಒಂದಿಷ್ಟು ಎನರ್ಜಿ ಬರುತ್ತೆ. ಈ ವೇನಲ್ಲೂ ಟ್ರೈ ಮಾಡಿ, ಆತ್ಮಶಕ್ತಿನ ವೃದ್ಧಿ ಮಾಡಿ, ಅದ್ಭುತವಾದ ಶಕ್ತಿ ನಿಮ್ಗೆ ಗಳಿಸ್ತೀರ. ಬಿಳಿ ಬಣ್ಣಕ್ಕೆ ಯಾಕೆ ಇಷ್ಟು ಪ್ರಾಮುಖ್ಯತೆ ಅಂದ್ರೆ ಅದರಲ್ಲಿ 7 ಬಣ್ಣಗಳಿರುತ್ತೆ. ಸೂರ್ಯನಿಂದ ಏನು ಒಂದು ಕಿರಣಗಳು ಬರುತ್ತಲ್ಲ, ಅದು ಬಿಳಿ ಕಲರ್. ಅದರಲ್ಲಿ 7 ಕಲರ್ ಇರುತ್ತೆ. ಹಾಗಾಗಿ ಯಾವಾಗ ನೀವು ಯಾವುದೇ ಒಂದು ರಿಫ್ಲೆಕ್ಸ್ಗೆ ವೈಟ್ ಕಲರ್ ಅಪ್ಲೈ ಮಾಡ್ತೀರೋ ಅದು 7 ಬಣ್ಣಗಳನ್ನ ಹೀರ್ಕೊಳುತ್ತೆ. ಹಾಗಾಗಿ ನಿಮ್ಗೆ ಬೇರೆ ಕಲರ್ ಯಾವ್ದಾದ್ರು ವರ್ಕ್ ಆಗಿಲ್ಲ ಅಂದ್ರೆ ನಾವ್ ಏನ್ ಹೇಳ್ತೀವಿ ಅಂದ್ರೆ ವೈಟ್ ಹೇಳ್ತೀವಿ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಬೇಕು. Thank you very much.